ಶತಮಾನದಲ್ಲಿ ಚಂಪು ಸಾಹಿತ್ಯ ಸಂಸ್ಕೃತಿಯ ಮೂಲವಾಗಿದೆ. ವಚನ ಶರಣರ ತಮ್ಮ ವಚನವನ್ನು ಆಕರ್ಷಿಸುವಲ್ಲಿ ವಿಫಲವಾದ ವಚನ ವಚನವಾಗಿದ್ದು, ವಚನ ಸಾಮಾನ್ಯ ಜನರಿಗೂ ಸಾಮಾನ್ಯ ಜನರಿಗೆ ತಿಳಿಬೋದ ತಿಳಿಯದೆ ವಚನ ಆಗಿದೆ. ವಚನ ಹಾಡಿದರೆ ಹಾಡಾಗಬಹುದು, ಓದಿದರೆ ಗದ್ಯವಾಗಬಹುದು. ವಜನ್ ವಚನವು ಚಂಪು ಸಾಹಿತ್ಯ ಚಂಪು ಸಾಹಿತ್ಯದ ಗದ್ಯ ಗದ್ಯ ಗದ್ಯವನ್ನು ಒಳಗೊಂಡಿದೆ. ಗದ್ ಪದ್ಯವನ್ನು ನಿಗದಿತ ಸಾಲು, ಛಂದಸ್ಸು, ಪ್ರಾಸವನ್ನು ಒಳಗೊಂಡಿದ್ದು, ವಚನ ಎಂದರೆ ಆಣಿ, ಪ್ರಮಾಣ, ಭಾಷೆ, ನುಡಿ ಎಂದರ್ಥ. ವಚನ ವಿಶ್ವ ಸಾಹಿತ್ಯಕ್ಕೆ ಕನ್ನಡ ಸಾಹಿತ್ಯ ಕೊಟ್ಟ ಕೊಡುಗೆಯಾಗಿದೆ. ವಚನವು ಈ ವಚನ ಮೂಲ ಹಾಗೂ ಸ್ವರೂಪವನ್ನು ಒಳಗೊಂಡಿದ್ದು, ಈ ವಚನ ತಮಿಳಿನ ತೇವರೆಂಬ ಹಾಡಿನ ಮೂಲಕ ವಚನವನ್ನು ಡಿ ಎಲ್ ನರಸಿಂಹಾಚಾರ್ಯವರು ಹೇಳಿದ್ದಾರೆ. ವಚನ ವಚನಕಾರರು ಜೇಡರ ದಾಸಯ್ಯ, ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಹಾದೇವಿ, ಮಾದರ ಚೆನ್ನಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಮುಕ್ತಾಯಕ್ಕ, ಅಂಬಿಗರ ಚೌಡಯ್ಯ, ಹಡಪದ ಅಪ್ಪಣ್ಣ, ಉರ್ಲಿಂಗ ಪೆದ್ದಿ ಇಂಥ ಹಲವಾರು ವಚನಕಾರರು ತಮ್ಮ ಕೊನೆಯಲ್ಲಿ ಅಂಕಿತನಾಮವನ್ನು ರಚಿಸಿದ್ದಾರೆ. ಪ್ರತಿಯೊಬ್ಬ ವಚನಕಾರರು ಕೊನೆಯಲ್ಲಿ ತಮ್ಮ ಕವಿ ವಚನವನ್ನು ಗುರುತಿಸಲು ಬಳಸುವ ವಿಶೇಷವಾದ ಅಂಕಿತನಾಮ ಇರುತ್ತದೆ. ವಚನಗಳು ಆಡಿ ಆಡಿ ಸೋತಿತೆನ್ನ ಮನ ನೋಡಯ್ಯ ಎಂದು ಎನ್ನ ಮನ ಎಂದು ಸಿದ್ದರಾಮಯ್ಯ ಹೇಳಿದ್ದಾರೆ. ಗೀತನಂ ಪಾಂಡೆ ಎಂದು ಹರಿಹರ ಬಸವರಾಜ ದೇವರ ಹರಿಹರ ಬಸವರಾಜ ದೇವರ ರಗಳೆ ಎಂದು ಹೇಳಿ ಅವರು ಹೇಳಿದ್ದಾರೆ. ಜೇಡರ ದಾಸಿಮಯ್ಯ. ದೇಶೀಯ ಸಂಸ್ಕೃ ದೇಶೀಯ ಸ್ವರೂಪವಾಗಿದ್ದು, ವಚನ ಚಂಪು ಸಾಹಿತ್ಯ ಚಂಪು ಸಾಹಿತ್ಯ ಮಾರ್ಗ ಮಾರ್ಗವಾಗಿದೆ. ವಚನ ಸ್ವಯಂಪೂರ್ಣ ಭಾವ ಅನುಭಾವ ವಚನವಾಗಿಲ್ಲ. ವಚನ ಯಾರನ್ನು ಮೆಚ್ಚಿಸಲು ಬರೆದಿರುವ ವಚನವಲ್ಲ. ವಚನ ಸ್ವಯಂಪೂರ್ಣ ಭಾವ ಅನುಭಾವ ವಚನವಾಗಿಲ್ಲ. ಟಿ ಎಂ ಶ್ರೀಕಂಠ ಟಿ ಎಂ ಶ್ರೀಕಂಠ ಅವರು ಹೇಳಿ ಪದ್ಯದಷ್ಟು ಪದ್ಯದಷ್ಟು ಬಿಗಿಯೂ ಅಲ್ಲ, ಗದ್ಯದಷ್ಟು.
ಸಡಿಲು ಅಲ್ಲ, ಪದ್ಯ ಗದ್ಯಗಳ ನಡುವಿನ ಮಾದರಿ ಎಂದು ಹೇಳಿದ್ದಾರೆ. ಇದನ್ನು ಯಾರ ರಾಜ ಆಸ್ಥಾನದಲ್ಲಿ ಪಂಡಿತ ರಚನೆ ಅಲ್ಲ. ಮಹತ್ವ ಸಮಾಜದಲ್ಲಿ ಮೂಢನಂಬಿಕೆಯನ್ನು ಹೋಗಲಾಡಿಸುತ್ತದೆ, ಸಮಾಜ ಸಮಾಜದಲ್ಲಿ ಸಮಾನತೆಯನ್ನು ಸಾರುತ್ತದೆ, ಜಾತಿ ವ್ಯವಸ್ಥೆಯನ್ನು ನಿರ್ಮೂಲನೆ ಮಾಡುತ್ತದೆ, ಲಿಂಗ ತಾರತಮ್ಯವನ್ನು ಹೋಗ ಹೋಗಲಾಡಿಸುತ್ತದೆ, ಕನಿಷ್ಠ ಪದ್ಧತಿಯನ್ನು ವಿರೋಧಿಸುತ್ತದೆ, ಜಾತಿ ವ್ಯವಸ್ಥೆಯ ನಿರ್ಮೂಲನೆ ಮಾಡುತ್ತದೆ, ನೀತಿ ತತ್ವ ಬೋಧನೆಯನ್ನು ಪ್ರಚಾರ ಮಾಡುತ್ತದೆ. ಜಾತಿ ಸಮಾನತೆ ಸರಳ ಮತ್ತು ಸಮಾನತೆ ಸಮಾನ ಸಾಮಾನ್ಯ ಜನರಿಗೆ ಸುಲಭವಾಗಿ ಸರಳವಾಗಿ ತಿಳಿಯುವಂತಹ ವಚನ ಇದಾಗಿದ್ದು, ವಚನ ಜೀವನ ಸತ್ಯ, ಅಹಿಂಸೆ, ಪ್ರಾಮಾಣಿಕತೆ, ಪ್ರೀತಿ, ತ್ಯಾಗ ಮತ್ತು ಸಾಮಾಜಿಕ ನ್ಯಾಯದ ನ್ಯಾಯದತ್ವವನ್ನು ಒಡೆದಾಕುತ್ತದೆ. ಸಮಾಜ ಜಾತಿ, ಲಿಂಗ ಮತ್ತು ಆರ್ಥಿಕ ಸ್ಥಿತಿಯ ಆಧಾರದ ಮೇಲೆ ಜಾತಿ ವ್ಯವಸ್ಥೆಯನ್ನು ಮೇಲೆ ಮಾಡುವ ಎಲ್ಲ ರೀತಿಯ ತಾರತಮ್ಯ ಧಿಕ್ಕರಿಸಿ ಜಾತೀಯತೆಯನ್ನು ಮೀರಿ ಶುದ್ಧ ವಚನ ವಚನ ಜ್ಞಾ ಧರ್ಮವಾಗಿದ್ದು, ವಚನ ಜಾತಿ ವ್ಯವಸ್ ಜಾತಿ ಕಾಯಕ ಮಹತ್ವ. ಕಾಯಕವೇ ಕೈಲಾಸ ಎಂಬುದು ತತ್ವದಂತಹ ಮೂಲವೇ. ದುಡಿಮೆಯೇ ಗೌರವ, ಶ್ರಮ ಮತ್ತು ಸಂಸ್ಕೃತಿಯ ಮೂಲವಾದಿದ್ದು, ದೈವತ್ವವಾದ ಸಂಸ್ಕೃತಿಯ ವಚನ ಮಹತ್ವವಾಗಿ ವಚನದ ಕಾಯಕವಾಗಿದೆ. ವಚನದ ಜೀವನ ಜೀವನ ಸವಾಲುಗಳನ್ನು ಎದುರಿಸಲು ಇದು ಒಂದು ಮಾರ್ಗದರ್ಶಕವಾದ ವಚನವಾಗಿದ್ದು.